एक राउंड में है ना बनाना।
ನಮಸ್ಕಾರ ಸ್ನೇಹಿತರೆ ಎಲ್ರಿಗೂ. ಇವತ್ತಿನ ಇನ್ನೊಂದು ಹೊಸ ವೀಡಿಯೋದಲ್ಲಿ ಇವತ್ತಿನ ವೀಡಿಯೋದಲ್ಲಿ ಏನು ಗೊತ್ತಾ, ನನ್ನ ಫ್ರೆಂಡ್ ಕಳಿಸಿದಂಥ ವೀಡಿಯೋ ಇದು. ಅವರಿಗೆ ಸುಮಾರು ಒಂದು ಮೂವತ್ತ್ನಾಲ್ಕು ಟನ್ ಮೀನು ಸಿಕ್ಕಿತ್ತು ಅವರಿಗೆ. ಅಂದರೆ ಬಲೆ ಒಳಗೆ ಇದ್ದಿದ್ದಂಥ ಕ್ಲಿಪ್ ಇದು. ಯಾವ ಥರ ಕಾಣಿಸುತ್ತಂತ ನೋಡಿ ನೀವು. ಮೀನೆಲ್ಲ ಆದಾಗ ಫುಲ್ ಮೀನು ಕಾಣಿಸ್ತಾ ಇರುತ್ತೆ ನೋಡಿ. ಒಳ್ಳೆಯದೆ ವಿಡಿಯೋ. ಮತ್ತು ಬಲೆ ಎಲ್ಲ ಎಳ್ಸೋದು ಯಾವ ಥರ ಎಳ್ಸುತ್ತಂದರೆ, ಮತ್ತೆ ಮತ್ತೊಂದು ಕ್ಲಿಪ್ ಯಾವ್ದು, ಮತ್ತೊಂದು ವೀಡಿಯೋ ನಮ್ಮ ಬೋಟಲ್ಲಿ ಮೇಲ್ಗಡೆಯಿಂದ ಶೂಟ್ ಮಾಡಿದಂಥ, ಕ್ರಾಸ್ ಆಗಿ ಶೂಟ್ ಮಾಡಿ ಈ ಥರ ಮಾಡಿ ಶೂಟ್ ಮಾಡಿದಂಥ ವೀಡಿಯೋ ಅದು ನೋಡಿ. ಒಳ್ಳೇದಾಗಿದೆ ನೋಡಿ ವಿಡಿಯೋನ.
ಯಾಕಂದ್ರೆ ಯಾಕಂದ್ರೆ ಓ.
ನೋಡಿ ಸ್ನೇಹಿತರೆ, ಜಾಗನೇ ಇಲ್ಲ ನೋಡಿ. ಇದ್ರ ಮೇಲೆ ನೆಡ್ ನೆಡ್ದಾಡ್ಬೋದು ಆ ಥರ ಕಾಣಿಸುತ್ತೆ ನೋಡಿ. ನೆಡ್ದಾಡ್ಲಿಕ್ಕಾಗಲ್ಲ, ಆದರೆ ನೋಡಿ ಎಲ್ಲ ಕಡೆ ಮೀನು, ಆ ಥರ ನೀರೇ ಕಾಣಿಸಲ್ಲ ಆ ಜಾಗದಲ್ಲಿ ನೋಡಿ ಯಾವ ಥರ ಆಗಿದೆ ಅಂತ. ನಾನು ಕೂಡ ಈ ಥರ ನೋಡಲಿಲ್ಲ, ಸ್ಟ್ ಟೈಮ್ ನೋಡೋದು. ನಮ್ಮ ಬೋಟಲ್ಲಿ ಈ ಥರನೂ ಸಿಗಲಿಲ್ಲ ನೋಡಿ. ಇಷ್ಟು ಮೀನು, ಬೈಗಿ ಮೀನಿದು, ಬೂತಾಯಿ ಮೀನು ನೋಡಿ. ನೀರೇ ಕಾಣಿಸಲ್ಲ ಅಲ್ಲಿ ನೋಡಿ, ಬರೀ ಮೀನೇ ಮೀನು. ಆ ಸೈಡ್ ಮಾತ್ರ ಸ್ವಲ್ಪ ನೀರು ಕಾಣಿಸ್ತಾ ಇದೆ. ಇದು ನನ್ನ ಫ್ರೆಂಡ್ ಕಳಿಸಿದಂಥ ವಿಡಿಯೋ ಇದು. ಇವಾಗ ನಮ್ಮ ಬೋಟಿಂದ ಮೇಲ್ಗಡೆಯಿಂದ ಶೂಟ್ ಮಾಡಿದಂಥ ವಿಡಿಯೋ ತೋರಿಸ್ತೀನಿ ನೋಡಿ ಬನ್ನಿ.
एक राउंड में है ना बनाना। आदमी साथ से।
ನೋಡಿ ಭೂತಾಯಿ ಮೀನಿದು.